ನಾನು ಈಗಾಗಲೇ ಎಲ್ಲ ಕಂಪ್ಲೀಟ್ ಡೈಲಿ ಮತ್ತು ದೇಶದ ಮೂಲೆ ಎಲ್ಲ ನಮ್ಮ ನಾಯಕರುಗಳ ಸಂಪರ್ಕದಲ್ಲಿ ಇದ್ದೆ ಸುಮಾರು ಅರವತ್ತು ಜನ ಹೊರಗಡೆಯಿಂದ ಬರ್ತಾ ಇದ್ದಾರೆ ಗೆಸ್ಟ್ಗಳು ಕೆಲವು ವರ್ಕಿಂಗ್ ಕಮಿಟಿ ಮೆಂಬರ್ಸು ಒಂದು ಇಪ್ಪತ್ತು ಜನ ವರ್ಕಿಂಗ್ ಕಮಿಟಿ ಮೆಂಬರ್ಸ್ ಬರ್ತಾ ಇದ್ದಾರೆ ಕೆಲವು ಪಿ ಸಿ ಸಿ ಪ್ರೆಸಿಡೆಂಟ್ಸು ಕೆಲವು ಪಾರ್ಲಿಮೆಂಟ್ ಮೆಂಬರ್ಸು ಎಲ್ಲರೂ ಸೇರಿದಂತೆ ಅರವತ್ತು ಜನ ಬರ್ತಾ ಇದ್ದಾರೆ ಬಹುತೇಕ ನಮ್ಮೆಲ್ಲ ಶಾಸಕರುಗಳು ಮತ್ತು ವಿಧಾನ ಪರಿಷತ್ತಿನ ಸದಸ್ಯರು ಬರ್ತಾ ಇದ್ದಾರೆ ನಮ್ಮೆಲ್ಲ ಸೀನಿಯರ್ ಲೀಡರ್ಸ್ ಎಲ್ಲ ಬರ್ತಾ ಇದ್ದಾರೆ ಸೊ ಅದಕ್ಕೆ ಮೇನ್ ಸ್ಟೇಜ್ ಅಲ್ಲೇ ಕೆಲವರಿಗೆಲ್ಲ ನಾವು ಪ್ರೊವೈಡ್ ಮಾಡಿದ್ವಿ ಮತ್ತು ಲಾಸ್ಟ್ ಟೈಮ್ ಏನು ನಾವು ಕಾರ್ಯಕ್ರಮವನ್ನು ರೂಪಿಸಿದ್ದು ಅದನ್ನೇ ಕೂಡ ಮುಂದುವರಿಸ್ತೀವಿ ಪ್ರಿಯಾಂಕಾ ಗಾಂಧಿ ಅವರು ಬರ್ತಾ ಇದ್ದಾರೆ ಅವ್ರದ್ದು ಟೂರ್ ಪ್ರೋಗ್ರಾಮ್ ಕೂಡ ಇಶ್ಯೂ ಆಗಿದೆ ಅವರೆಲ್ಲ ಒಂದು ಫ್ಲೈಟಲ್ಲಿ ಬರ್ತಾರೆ ಕೆಲವರಲ್ಲಿ ಒಂದು ಸಾಯಂಕಾಲೇ ಕೆಲವೆಲ್ಲ ಇಳಿತಾ ಇದ್ದಾರೆ ಅದಕ್ಕೆಲ್ಲ ವ್ಯವಸ್ಥೆಯನ್ನು ನಾವೆಲ್ಲ ಮಾಡಿಕೊಂಡಿದ್ದೇವೆ ಒಂದು ಈ ಸಮಾವೇಶ ಜೈ ಭೀಮ್ ಈ ಸಮಾವೇಶ ಮಹಾತ್ಮ ಗಾಂಧೀಜಿ ಮತ್ತು ಬಿ ಆರ್ ಅಂಬೇಡ್ಕರ್ ಅವರ ಸ್ಮರಣೆಗೆ ಸಂವಿಧಾನದ ರಕ್ಷಣೆಗೆ ಒಂದು ಮೂಲ ಉದ್ದೇಶ ಸೊ ನಮ್ಮೆಲ್ಲ ಜನರಿಗೆ ಭಾಗವಹಿಸಂಥ ಎಲ್ಲರೂ ಕೂಡ ಗಾಂಧೀಜಿಯವರ ಆದರ್ಶಗಳು ಮತ್ತು ಸಾಮಾಜಿಕ ನ್ಯಾಯಕ್ಕೋಸ್ಕರ ಏನು ಒಂದು ಮಾರ್ಗದರ್ಶನವನ್ನು ಕೊಟ್ಟಿದ್ದಾರೆ ಅಂಬೇಡ್ಕರ್ ಇದನ್ನು ಎತ್ತಿ ಹಿಟ್ಟು ಸಂವಿಧಾನವನ್ನು ರಕ್ಷೆ ಮಾಡುತ್ತೆ ಇದು ನಮ್ಮೆಲ್ಲರ ಮೂಲ ಮಂತ್ರ ಇವತ್ತು ಆ ಕೆಲಸದನ್ನೇ ನಾವೆಲ್ಲ ಕೂಡ ನೋಡ್ಕೊಳ್ಬೇಕಾಗಿದೆ ನೀವು ನಿನ್ನೆ ಒಂದು ಪ್ರಶ್ನೆ ಕೇಳಿದ್ರಿ ನಾನು ಇದನ್ನು ಮುಖ್ಯಮಂತ್ರಿಗಳ ಗಮನ ಕೂಡ ನಾನು ಅಂತ ಹೇಳಿದೆ ನಾವು ಈ ಗೌರ್ಮೆಂಟ್ ಪ್ರೋಗ್ರಾಮ್ ನಾಳೆ ಅನೌನ್ಸ್ಮೆಂಟ್ ಮಾಡಿದ್ರೆ ಈ ರಾಷ್ಟ್ರದ ವಿಚಾರ ಡಿವೇಟ್ ಆಗ್ಬಾರ್ದು ರಾಷ್ಟ್ರದ ಅನೇಕ ಕಾರ್ಯಕ್ರಮ ಸಂದೇಶ ಏನಿದೆ ಎ ಸಿ ಸಂದೇಶ ಆಗಬಾರ್ದು ಅದು ನಮ್ಮ ಸರ್ಕಾರದ ಕಾರ್ಯಕ್ರಮ ನಾವು ಮತ್ತೆ ಬೇರೆ ಸಂದರ್ಭದಲ್ಲಿ ಘೋಷಣೆಯನ್ನು ನಾವು ಮಾಡ್ತೇವೆ

ಎಲ್ಲಿ ಸ್ಟಾರ್ ಪಟ್ಟಿ ಬಿಡುಗಡೆ ಮಾಡಲಾಗಿದೆ ಅದರಲ್ಲಿ ತಮ್ಮ ಗೊತ್ತಿದೆ ನನಗೆ ನಾನೇ ಹೋಗಿ ಎರಡು ಸಾವಿರದ ಐನೂರು ರೂಪಾಯಿ ಯಾರಿ ಲಾಂಚ್ ಮಾಡಿರುವ ಸೊ ನನಗೆ ದೇವೇವರು ಎ ಸಿ ಸಿ ಅವರು ಆ ಜವಾಬ್ದಾರಿಯನ್ನು ತಂದಿದ್ದಾರೆ ಸೊ ಹೋಗಬೇಕು ಲಕ್ಷ ಸರ್ ಸಿ ಎಮ್ ಅವ್ರನ್ನು ಕೈ ಬಿಟ್ಟರೆ ಒಂದೊಂದು ಸರ್ಕೆ ಎಲ್ಲ ಸಿ ಎಮ್ಗಳಿದ್ದಾರೆ ಎಲ್ಲ ರಾಜ್ಯದ ಸಿ ಎಮ್ಗಳಿದ್ದಾರೆ ಗಳಿದ್ದಾರೆ ಎಮ್ ಸಿ ಗ್ರಾಮ ಜನರು ಮಾತ್ರ ಅದರಲ್ಲಿ ಇಲ್ಲ ಏ ನಮ್ಮ ಜೀ ಏನಿದೆ ಅಂದರೆ ಅವರು ಬಜೆಟ್ ಪ್ರಿಪ್ರೇಷನ್ ಮಾಡಬೇಕು ಇದಾದಮೇಲೆ ನಮ್ಮ ಬಜೆಟ್ ಪ್ರಿಪ್ರೇಷನ್ನು ಅವರು ಮಾಡಬೇಕಾಗುತ್ತೆ ಎಲ್ಲ ಮಾತುಕತೆ ಡಿಪಾರ್ಟ್ಮೆಂಟ್ ಡಿಪಾರ್ಟ್ಮೆಂಟವ್ರನ್ನ ಕರಿಬೇಕಾಗಿದೆ ಖರ್ಚುಗಳನ್ನು ಕರಿಬೇಕಾಗಿದೆ ಸೊ ಅದರಲ್ಲಿ ಅವರು ಸ್ವಲ್ಪ ತಿರುಗಿಸ್ಕೊಬೇಕಾಗಿತ್ತು ಈ ಹಿನ್ನೇರಿಯಲ್ಲಿ ಅವ್ರಿಗೆ ನಮ್ಮ ಅವರು ಸ್ವಲ್ಪ ಫ್ರೀ ಬಿಟ್ಟಿದ್ದಾರೆ ನಿಮ್ಮ ಬಜೆಟ್ ಮಣ್ಣೆ ಮಾಡೋಕ್ಕೆ ನೀವು ರೆಡಿ ಮಾಡಿ ಸಚಿವರು ಏಕಪಕ್ಷವಾಗಿ ನಿರ್ಧಾರ ತೆಗೆದುಕೊಳ್ತಾ ಇದ್ದಾರೆ ನಾನೇ ರಾಹುಲ್ ಗಾಂಧಿ ಅವ್ರಿಗೆ ನಿರ್ಧಾರ ಮಾಡಿದ್ರು ಎಲ್ಲ ನಿಮಗೆ ಸುಮ್ಮನೆ ಯಾರೋ ಸುಳ್ಳು ಹೇಳ್ಬಿಟ್ಟು ನಿಮ್ಮ ಇಮೇಜ್ನೆ ಮಾಡ್ತಾ ಇದ್ದಾರೆ ನಿಮ್ಮ ಮಾಧ್ಯಮದ ಈ ಕೆಲವು ನಾನು ಟಿವಿ ನಾನು ಗಮನ ಕೆಲವು ಟಿವಿಗಳು ಬೇಡ ನಿನ್ನೆ ನನ್ನ ಹಿರಿಯ ಒಬ್ಬ ಶಾಸಕರು ಮನೆಗೆ ಭೇಟಿ ಮಾಡಿದ್ದೆ ಅವ್ರ ಯಾರು ಜಗಳ ಇತ್ತಂತೆ ಅದಕ್ಕೆ ಹೋಗಿದ್ದಾರೆ ಅಂತ ನೀವೆಲ್ಲ ಹೊಸ ಸ್ಟೋರಿಗಳನ್ನೆಲ್ಲ ತಿಳಿದ್ರು ಯೂರೋ ಸ್ಟೇಟ್ ಇಸ್ ಎ ವೆರಿ ಸೀನಿಯರ್ ಲೀಡರ್ ಎರಡು ಸರಿ ನನ್ನ ಜೊತೆ ಎಮ್ ಎಲ್ ಎ ಆಗಿ ಕೆಲಸ ಮಾಡಿದ್ದಾರೆ ನಾನು ಬೇಗ ಇದು ಬೆಳಗಾಮಲ್ಲಿ ಕಾರ್ಯಕ್ರಮ ಮಾಡ್ತಾ ಇದ್ದೀನಿ ಅವ್ರಿಗೆ ಗಾಂಧೀಜಿಯವರ ಏನು ಒಂದು ಕಾರ್ಯಕ್ರಮ ಇದೆ ಅದಕ್ಕೂ ಒಂದು ಸ್ಟೇಟ್ ಲೆವೆಲ್ ಕಮಿಟಿ ಒಂದು ಮೆಂಬರ್ ಕೂಡ ನಾವು ಮಾಡಿದ್ದೀವಿ ಸಂಘಟನೆ ದೃಷ್ಟಿಯಿಂದ ಹೋಗಿ ನಾನು ನಮ್ಮ ಜಿಲ್ಲಾ ಅಧ್ಯಕ್ಷರು ಅವ್ರಿಗೆಲ್ಲ ಬಂದಿದ್ದೀವಿ ನೀವು ನೀವೇನೇನೋ ಸ್ಟೋರಿ ಬಂದಿದ್ದಾರೆ ನಿಮ್ಮ ನಿಮ್ಮ ಇದನ್ನ ಎಲ್ಲ ಹಾಳು ಮಾಡ್ಕೊಳ್ಕೋಬಿಡಿ ಯಾರು ಪ್ಲಾಂಟ್ ಮಾಡ್ತಾರೆ ಏನು ಹೇಳ್ತಾರೆ ಅಂತಾರೆಲ್ಲ ಮಾಡ್ಕೊಳ್ಕೊಡಿ ಈಗ ಈ ಲೋಕಲ್ ಿ ಪಾಲಿಟಿಕ್ಸ್ ಮಾತಾಡೋದು ಐ ವಿಲ್ ಆನ್ಸರ್ ಯು ಐ ಲಾಟ್ ಯು ಏನೇನೋ ಮನೆ ನಿಮ್ದು ಎಂತ ನ್ಯಾಷನಲ್ ಇವೆಂಟ್ ಮಾಡ್ತಾ ಇದ್ರಿ ನಿಮ್ಗೊಂದೊಂದು ಬೇಸಿಕ್ ಕಾಮನ್ ಸೆನ್ಸ್ ಇರಬೇಕು ಯು ಡೋಂಟ್ ಗೋ ಟು ದಿಸ್ ದಟ್ ಇವ್ ಇಸ್ ಆಲ್ ಫಾನ್ಸ್ ನಿಮ್ಗೆ ಯಾರು ಏನೇನು ಹೇಳ್ತಾ ಇದಾರೆ ನಾನು ರೆಕಾರ್ಡಲ್ಲಿ ಹೇಳ್ತಾ ಇದೀನಿ ಎಲ್ಲ ಸುಮ್ಮನೆ ಸುಳ್ಳು ಸುಳ್ಳಿನ ಕಂತೆ ಕಾಂಗ್ರೆಸ್ ಶಕ್ತಿ ಹೆಂಗ್ ತಂದಿದೀವಿ ಅಂತಂದ್ರೆ ಎಷ್ಟು ಶ್ರಮ ಪಟ್ಟು ಎಷ್ಟು ಹೋರಾಟ ಮಾಡಿ ಎಷ್ಟು ತ್ಯಾಗ ಮಾಡಿ ಈ ಭೂಮಿಯಿಂದಲೇ ಈ ಗಾಂಧೀಜಿ ಬಾವಿಯಿಂದನೇ ನೀರು ತೆಗೆದುಬಿಟ್ಟು ನೀರು ಚೆಲ್ಬಿಟ್ಟು ಇಲ್ಲಿಂದನೇ ಮನೆ ಬೆಳಗ್ ಕೊಟ್ಟಿದ್ದೀವಿ ಇಲ್ಲಿಂದನೇ ಕಾರ್ಯಕ್ರಮಗಳನ್ನು ರೂಪಿಸಿದ್ದೀವಿ ಯಾಕೆ ನೀವೆಲ್ಲ ಎಜುಕೇಟೆಡ್ ಜನ ಯಾವ ಬಂಡಾಯನೂ ಇಲ್ಲ ಯಾರ ಜೊತೆ ಭಿನ್ನಾಭಿಪ್ರಾಯನೂ ಇಲ್ಲ ನನ್ಗೆ ಐ ಡೋಂಟ್ ಎನಿ ಪೊಲಿಟಿಕಲ್ ಡಿಫರೆನ್ಸ್ ಪರ್ಸನಲ್ ಡಿಫರೆನ್ಸ್ ಯಾವುದೂ ಇಲ್ಲ ನಾನು ಒಂದು ದೊಡ್ಡ ಅಧ್ಯಕ್ಷ ಸ್ಥಾನದಲ್ಲಿ ಇದ್ದೀನಿ ಸೀಟ್ ಆಫ್ ಜಸ್ಟಿಸ್ ನನಗೆಲ್ಲರೂ ಒಂದೇ ನನ್ನ ಕಣ್ಣು ನನ್ನ ಕಿವಿ ಎಲ್ಲರೂ ಕೂಡ ಸರಿಸಮಾನವಾಗಿ ತೆಗೆದುಕೊಂಡು ಹೋಗ್ಬೇಕಾದ ಡ್ಯೂಟಿ ಅದನ್ನ ಮಾಡ್ತೀನಿ ಸುಮ್ಮನೆ ನೀವು ಸುಳ್ಳು ಸುಳ್ಳು ಎಲ್ಲ ಯಾರೋ ಹೇಳೋದು ಯಾರೋಗಿದ್ದು ಬಂಡಾಯ ಅವ್ರ ಭೇಟಿ ಆಗೋಯ್ತು ಇವ್ರು ಭೇಟಿ ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ ಪಬ್ಲಿಕ್ ನ್ಯೂಸ್ ಟ್ವೆಂಟಿ ಇದು ಸತ್ಯದ ಧ್ವನಿ